ನಾಲ್ಕು ನಿಯಮ ಫೈನಲ್ ಹೇಳ್ಬಿಡ್ತೀನಿ. ದಿನಕ್ಕೆ ಎಂಟು ಗಂಟೆ ಕೆಲಸ ಮಾಡಿಲ್ಲ ಅಂದ್ರೆ ನಿಮಗ್ ಜಾಬ್ ಸಿಗಲ್ಲ. ಒಬ್ಬ ಒಲಿಂಪಿಕ್ಗೆ ಹೋಗೋ ವ್ಯಕ್ತಿ ದಿನಕ್ಕೆ ಎಂಟು ಗಂಟೆ ವರ್ಕೌಟ್ ಮಾಡ್ತಾನೆ. ನೀವು ಎಂಟು ಗಂಟೆ ವರ್ಕೌಟ್ ಮಾಡ್ರಿ. Workout means study, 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 ಜೊತೆಗೆ ಒಂದಷ್ಟು ವಾರ್ಮ್ ಅಪ್. ಯಾವುದೇ ಒಲಿಂಪಿಕ್ಗೆ ಹೋಗುವ ಕ್ರಿಕೆಟರ್ ವಿರಾಟ್ ಕೊಹ್ಲಿ, ಧೋನಿ, ಎನಿಬಡಿ ತಗೊಳ್ರಿ, ಎಂಟು ಗಂಟೆಗೆ ಎದ್ದು ಪ್ರಾಕ್ಟೀಸ್ಗೆ ಹೋಗಿಲ್ಲ, ಐದು ಗಂಟೆಗೆ ಎದ್ದು ಹೋಗಿದ್ದಾರೆ. ನೀವು ಯಾರ್ಯಾರಿಗೆ ಚಪ್ಪಾಳೆ ಹೊಡಿತೀರೋ, ಶಿಳ್ಳೆ ಹೊಡಿತೀರೋ, all those people wake up at five A M. Vijaya Sankeshwar ಇರ್ಬೋದು, ಲಕ್ಷ್ಮಣ್ ಉಪ್ಪಾರ್ ಸರ್ ಇರ್ಬೋದು, ಮಂಜುನಾಥ್ ಇರ್ಬೋದು, ಎನಿಬಡಿ. ನೀವು ಯಶ್ ಅವ್ರು ತಗೊಳ್ರಿ, ಪುನೀತ್ ಅವ್ರು ತಗೊಳ್ರಿ, ಎನಿಬಡಿ ತಗೊಳ್ರಿ, ಐದು ಗಂಟೆಗೆ ಹೇಳ್ತಾರೆ. ಅವ್ರಿಗೆಲ್ಲ ನೀವು ವಿಷಲ್ ಹೊಡ್ಕೋತಾನೆ ಇರ್ತೀರೋ ಅಥವಾ ನೀವು ವಿಷಲ್ ಹೊಡ್ಸ್ಕೋತೀರೋ ಹೇಳ್ರಿ. ಹೊಡ್ಸ್ಕೊಳ್ಳೋದಂದ್ರೆ ಹಿಂಗ್ ಹೊಡ್ಸ್ಕೊಳ್ಳೋದಲ್ಲ, ಹೊಡ್ಸ್ಕೋಬೇಕು ಯಾವಾಗ ಅಂತ ಅಂದ್ರೆ ಐದ್ ಗಂಟೆಗೆ ಅಲಾರಾಮ್ ಇಟ್ಟಿದ್ದೀರಾ, ಎದ್ದಿಲ್ಲ ಅಂದ್ರೆ ನಿಮಗ್ ನೀವೇ ಹೊಡ್ಕೋಬೇಕು. ಯಾರೋ ಬಂದ್ ಬೈಯೋದಲ್ಲ, ನಿಮಗ್ ನೀವೇ ಬೈಕೋಬೇಕು. Self evaluate, day to day improvement ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮಂತ ಪವರ್ಫುಲ್ ವ್ಯಕ್ತಿಗಳು ಯಾರೂ ಇಲ್ಲ. ನನ್ನ ವಿಶ್ವಾಸ ಇದೆ, ನನ್ನ ಸರ್ವೆ ಇದೆ, ಹತ್ತು ಲಕ್ಷ ಹುದ್ದೆಗಳು ದೇಶದಲ್ಲಿ ಕಾಲಾಗತ್ತೆ ಪ್ರತಿ ವರ್ಷ. ನೀವಿಲ್ಲಿರೋರು ನಾನೂರ ಐನೂರು ಜನ ಅಷ್ಟೇ, ಮ್ಯಾಕ್ಸಿಮಮ್ ಒಂದ್ ಸಾವಿರ ಜನ ಇರ್ಬೋದು. ಪ್ರತಿಯೊಬ್ಬರಿಗೂ ಜಾಬ್ ಕಾದಿದೆ, ಬಟ್ ನೀವು ಬರೋಕ್ ರೆಡಿ ಇಲ್ಲ. ಮಿಲಿಟ್ರಿನಲ್ಲಿ ಬರ್ತಾರೆ, ಬರ್ರಪ್ಪ ಮಿಲಿಟ್ರಿಗೆ ಅಂತ ಫಿಸಿಕಲ್ ಫಿಟ್ ಆಗ್ತಾ ಇಲ್ಲ. ಪಿ ಸಿ ನಲ್ಲಿ ಬರ್ತೀರಾ, ಮಾರ್ಕ್ಸ್ ಫಿಟ್ ಆಗ್ತಾ ಇಲ್ಲ. ಟೀಚರ್ ಎಕ್ಸಾಮ್ ಅಲ್ಲಿ ಕ್ವಾಲಿಫೈ ಆಗ್ತಾ ಇಲ್ಲ. ನೀವು ಸ್ಟ್ರಾಂಗ್ ಆದ್ರಿ ಅಂದ್ರೆ ದೇಶ ಕೆಲಸ ಕೊಡೋಕ್ ರೆಡಿ ಇದೆ. ಯಾಕೆ ಗೌರ್ಮೆಂಟ್ ಜಾಬ್ ಕಡಿಮೆ ಆಗ್ತಾ ಇದೆ ಅಂದ್ರೆ ಲೇಸಿ ಗೌರ್ಮೆಂಟ್ ಎಂಪ್ಲಾಯಿಗಳಿಂದಾಗಿ ನಾವು ಕಾಂಟ್ರಾಕ್ಟ್ನವ್ರು ತಗೊಂಡು ಶಾ ಇಲಾಖೆ ನಡೆಸ್ತಾ ಇದೀವಿ. ನಮ್ಮ ಇಲಾಖೆಗೆ ಎರಡ್ ಸಾವಿರ ಮೂರ್ ಸಾವಿರ ಪ್ರೊಫೆಸರ್ಸ್ ಬೇಕು. ಲೇಸಿ ಪ್ರೊಫೆಸರ್ ಕಾರಣಕ್ಕೆ ಗುಣಮಟ್ಟ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಗೆಸ್ಟ್ ಫ್ಯಾಕಲ್ಟಿ ತಗೊಂಡು ನಡ್ಸ್ಕೊಂಡು ಹೋಗ್ತಾರೆ. ಯಾವುದೇ ಬಿಲ್ಡಿಂಗ್ ಆಫೀಸ್ಗೆ ಹೋದ್ರೆ ಹತ್ತೈದನೇ ಜನ ಬರೀ ಪ್ರೈವೇಟ್ನವ್ರು ಇರ್ತಾರಲ್ಲಿ, ಅಂದ್ರೆ ಕಾಂಟ್ರಾಕ್ಟ್ ಅಲ್ಲಿ ತಗೊಂಡಿರ್ತಾರೆ. ಪವರ್ಫುಲ್ ಇರುವಂತ ನಿಮ್ಮಂತ ಯುವಕರು ಮೈಂಡ್ ಅಲ್ಲಿ ಸಮಾಜಕ್ಕೆ ಕೆಲಸ ಮಾಡ್ತೀವಿ ಅಂತ ಬಂದ್ರಿ ಅಂದ್ರೆ ಸರ್ಕಾರದಲ್ಲಿ ಬೇಕಾದಷ್ಟು ಜಾಬ್ ಇದೆ, ಹೊಸ ಹೊಸ ಜಾಬ್ ಕ್ರಿಯೇಟ್ ಆಗುತ್ತೆ. ವಿಶ್ವಾಸ ಇಟ್ಟು ಬರ್ರಿ, ವಿಶ್ವಾಸ ಇಟ್ಟು ಓದ್ರಿ. ನಾಳೆಯಿಂದ ನಿಮ್ಮ ಬೆಳಿಗ್ಗೆ ಎಷ್ಟೊತ್ತಿಗೆ ಆರಂಭ ಆಗುತ್ತೆ? ಫೈವ್ ಎ ಎಂ ಆಗ್ಲೇಬೇಕದು. ಜ್ವರ ಬರ್ಲಿ, ತಲೆನೋವು ಬರ್ಲಿ, ಅಡ್ಡ ಬಿದ್ದೋಗ್ಲಿ ಬಾಡಿ, ಐದು ಗಂಟೆಗೆ ಹೇಳ್ರಿ, ಎಫರ್ಟ್ ಹಾಕ್ರಿ. ಒಂದೇ ವರ್ಷ slow and steadiness win the race ಅಂತ ಒಂದ್ ಕಾಲದಲ್ಲಿ ಮಾತಿತ್ತು. ಅಂದ್ರೆ ಆಮೆ ಮತ್ತು ಮೊಲಕ್ಕೆ ರೇಸ್ ಬಿಟ್ವಿ ಅಂದ್ರೆ ಆಮೆ ಗೆಲ್ಲುತ್ತೆ ಅನ್ನೋದು ಹಳೆ ಕಾಲದ ಮಾತದು. ಇವತ್ತು ತುಂಬಾ ವಿಚಾರಗಳನ್ನ ತಿದ್ದಬೇಕಾಗಿದೆ. ಯಾಕೆ ಅಂತ ಅಂದ್ರೆ ಇವತ್ತಿನ ಮೊಲ ಯಾವುದು ಕೂಡ ಮಲ್ಕೊಳ್ಳಲ್ಲ, ರೇಸ್ ಬಿಡ್ತಿದ್ದಂಗೆ ಗೆದ್ದ ನಂತರ ಮಲ್ಕೋತವೆ. ಈಗ ನೋಡಿರ್ಬೋದು, ಕೋಚಿಂಗ್ ಬಂದಿರೋ ಹುಡುಗರು, ಬಹುತೇಕ ಹುಡುಗರು ಒಂದ್ ವರ್ಷಕ್ಕೆ ಜಾಬ್ ತಗೊಂಡು ಹೋಗ್ತಾ ಇರ್ತಾರೆ. ಆರಾರು ವರ್ಷದಿಂದ ತಗೊಂಡವನೊಬ್ಬ ಅಲ್ಲೇ ಇರ್ತಾನೆ. ಯಾಕೆಂದ್ರೆ ಅವ್ನು slow and steadiness win the race ಅಂತಿರ್ತಾನೆ. No, ಆಮೆಗಳು ಗೆಲ್ಲದೇ ಇಲ್ಲ. ಒಂದ್ಸರಿ ಸ್ಲೋ ಆದ್ರಿ ಅಂದ್ರೆ ಮ್ಯಾಥ್ಸ್ ಅಲ್ಲಿ ನೀವು ಡಿಫಿಟೆಡ್. ಒಂದ್ಸರಿ ಲಾಸ್ ಆದ್ರೆ ನಾಲ್ಕು ವರ್ಷ ವೇಟ್ ಮಾಡ್ಬೇಕು. ಲಾಸ್ಟ್ ಮಾತು, ನಿಮ್ ಟೆಂಪರ್ ಕಳ್ಕೊಬೇಡ್ರಿ. ಯಾರು ಏನೋ ಹೇಳ್ತಾರೆ ಅಂತೇಳಿ ನಿಮ್ಮ ಟೆಂಪರ್ ಕಳ್ಕೊಬೇಡ್ರಿ. Once you lost the temper, ನೀವು ಸೋತ್ರಿ ಅಂತೇಳಿ. ಈ ಹಿಂದಿನ ಫುಟ್ಬಾಲ್ ವರ್ಲ್ಡ್ ಕಪ್ ಅಲ್ಲಿ ಫೈನಲ್ ಮ್ಯಾಚ್ ಒಂದು ನೆನಪೆ ಸೀನ್ ಹೇಳಿ ಮುಗಿಸ್ಬಿಡ್ತೀನಿ.
ಜಿನೆಡನ್ ಜಿಡಾನ್ ಅಂತೇಳಿ ಫ್ರಾನ್ಸ್ನ ಒಬ್ಬ ಕ್ಯಾಪ್ಟನ್, ಅವ್ರ ಟೀಮ್ ಮ್ಯಾಚ್ ಗೆದ್ದೇ ಬಿಡ್ತು ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಯಾಕಂದ್ರೆ ಎರಡು ಗೋಲ್ ಲೀಡಲ್ಲಿ ಇದ್ದಾರೆ, ಗೆದ್ದೇ ಬಿಡ್ತು, ಈಕ್ವಲ್ ಆಗಿದೆ ಟೂ ಟೂ, ಇನ್ ಒಂದ್ ಹೊಡ್ರೆ ಗೆದ್ರು ಅಂತ. ಆ ಟೈಮಲ್ಲಿ ಆಪೋಸಿಟ್ ಟೀಮ್ ನನ್ ಬಂದ್ ಏನ್ ಹೇಳ್ತಾನೆ, ಡಿಕ್ಕಿ ಆಗತ್ತೆ, ಡಿಕ್ಕಿ ಹಿಂಗ್ ಭುಜಕ್ ಭುಜ ಹೊಡ್ಕೋತಾರೆ, ಹಿಂಗ್ ಗುರಾಯಿಸ್ ನೋಡ್ತಾನೆ, ಯಾಕ ನಿನ್ ತಂಗಿನ್ ಕಳಿಸ್ತೀಯ ಅಂತ ನೀವು ಆಪೋಸಿಟ್ ಟೀಮ್ ನಾನು ತಂಗಿನ್ ಕಳಿಸ್ತೀಯ ಅಂದ್ಕೂಡ್ಲೆ ಇವನಿಗೆ ಟೆಂಪರ್ ಕಳ್ಕೊಂಡ್ಬಿಟ್ಟ. ಅವನಿಗೆ ಅರ್ಥ ಮಾಡ್ಕೋಬೇಕಿತ್ತು ನನ್ನನ್ ಸ್ಪಾರ್ಕ್ ಮಾಡ್ತಾ ಇದ್ದಾನೆ ಅಂತ. ಒಬ್ಬ ಇಂಟರ್ನ್ಯಾಷನಲ್ ಫುಟ್ಬಾಲ್ ಫೈನಲ್ ಆಡೋನ್ಗೆ ಟೆಂಪರ್ ಕಳ್ಕೊಂತಿದ್ದಂಗೆ ಏನ್ ಮಾಡ್ದ, ಅವ್ನು ಸರಿಯಾಗಿ ಡಿಚ್ಚಿ ಹೊಡೆದ, ಮೂಗಲೆಲ್ಲ ಬ್ಲಡ್ ಬಂದ್ ಅವನು ಔಟ್. ಯಾರು ತಂಗಿನ್ ಕಳಿಸ್ತೀಯ ಅಂದವನು. ಈ ತಂಡದ ನಾಯಕ ಕೂಡ ಡಿಚ್ಚಿ ಹೊಡೆದ ಕಾರಣಕ್ಕೆ ಔಟ್ ಆಗ್ತಾನೆ. ಆವಾಗ ಮೇನ್ ಪ್ಲೇಯರ್ ಇಲ್ಲದ ಫ್ರಾನ್ಸ್ ತಂಡ ಗೆಲ್ಲಬೇಕಾದ ಮ್ಯಾಚ್ ಕಳ್ಕೊಂಡು ಸೋತೋಗ್ಬಿಡುತ್ತೆ ವರ್ಲ್ಡ್ ಕಪ್ ಅಲ್ಲಿ. ನೀವು ಅಷ್ಟೇ, ಜನ ಧಾರವಾಡಕ್ಕೆ ಹೋಗಿ ಏನ್ ಮಾಡ್ತೀಯಾ, ಊರಲ್ಲಿ ಏನ್ ಮಾಡ್ತೀಯಾ, ಡಿಗ್ರಿ ಮುಗಿದ್ ಮೂರ್ ವರ್ಷ ಆಯ್ತು, ಅವರೆಲ್ಲ ನಿಮಗ್ ಡಿಚ್ಚಿ ಕೊಡ್ತಾ ಇರ್ತಾರೆ. ಆ ಡಿಚ್ಚಿಗೆ ನೀವು ರಿವರ್ಸ್ ಡಿಚ್ಚಿ ಕೊಡ್ತಾ ಇದ್ರೆ ಅಲ್ಲೇ ಉಳ್ಕೊಂಡ್ಬಿಡ್ತೀರಾ. ವೆಯ್ಟ್ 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 ಅನ್ಬೇಕು. ಲಾಸ್ಟ್ ಗೋಲ್ ಅನ್ನು ಹೊಡೆದು ನಾನು ಮ್ಯಾಚ್ ಗೆದ್ಕೊಂಬದೀನಿ ಅನ್ಬೇಕು. ಜಿನೆಡನ್ ಜಿಡಾನ್ ಆಗ್ಬೇಡ್ರಿ, ಲಿಯೋನೆಲ್ ಮೆಸ್ಸಿ ಆಗ್ರಿ. ಯಾವತ್ತು ರೆಸ್ಪಾನ್ಸ್ ಹೆಂಗಿರ್ಬೇಕು ಅಂದ್ರೆ ಆ ಪಂಚಿಂಗ್ ಮೂಲಕ ಕೊಡ್ಬೇಕು. Thank you so much, thank you, ಧನ್ಯವಾದಗಳು.